ಮಾತಾ ಕಿ ಅಂಬಾರೇಶ್ವರಿ ಮಾತಾ ಕಿ. ಜಡತೋರಿ ಕುಪ್ಪಸವನ್ನು ತೊಟ್ಟು, ಪೀತಾಂಬರವನ್ನು ಉಟ್ಟು, ಶಂಕು ಚಕ್ರ ಗದಾ ಪದ್ಮವನ್ನು ಧರಿಸಿ, ಹಸ್ತದೋಳು ಅಂಕುಶವನ್ನು ಇಡಿಸಿ, ಬಿಲ್ಲು ಬಾಣಗಳನ್ನು ತೊಟ್ಟು, ರಕ್ಕಸರನ್ನು ಒತ್ತಿಟ್ಟು, ತಲೆಯ ಮೇಲೆ ಕಿರೀಟಿಟ್ಟು, ಸೊಂಟದಲ್ಲಿ ಡಾಬವನ್ನಿಟ್ಟು, ಮೂಗಿನಲ್ಲಿ ನತ್ತಿಟ್ಟು, ಕರದೋಳು ಖಡ್ಗವನ್ನು ಎತ್ತಿ ಈ ಮೃಗರಾಜನ ಮೇಲತ್ತಿ ಅವತರಿಸಿರುವ ಅಮ್ಮನವರು ತಾವುದಾರು ತಮ್ಮ ಪ್ರಬಲತರವಾದ ನಾಮದಾವರು ತಾಯಿ ಎನ್ನನ್ನು ನೀ ತಾಯಿ.
ಸೇವಕ ತಟತ್ಸರಿ ಸಮಾನ
ಆ ಆ
ತರಮಯದಿಂದ ರಂಜಿಸುವ ವಜ್ರದಿಂದ ನಿರ್ಮಿತವಾದ ಕಿರೀಟದ ಪಟಾಗ್ರಭಾಗದೋಳು ಶೋಭಿಸುವ ಪಟು ಬಟಾವಳಿಗಳಿಂದ ವಿಟತಮಯವಾಗಿ ಶ್ರೇಷ್ಠದಿಂದಿರುವ ಪುಟ್ಟ ಪಿತಾಂಬರದಿಂದ ಜಗಜ್ಜಗಿಸುವ ಮುತ್ತಿನ ಗಂಚಲಗಳಿಂದ ಸಂಚಿತವಾದ ಕನಕಮಯ ರತ್ನದಂತಿರುವ ಪಂಚುಕದಿಂದ ಸಂಚಿತವಾಗಿ ಒಳೆಯುವ ನವಮಲ್ಲಿಕ ಚಂಪಕ ಸೌಗಂಧಿಕ ಶಹವಂತಿಕ
ಹೌದು ನಮ್ಮವರು. ಆ ಆ ಆ ಆ ಹೌದು ತಾಯಿ ನಮ್ಮವ್ವ. ಹೋ ಆ ಆ
ಮುಂತಾದ ರಾವಳಿಗಳಿಂದ ಶೋಭಿಸುವ ಗಮಗಮಿಸುವ ಉನ್ನತಮಯವಾದ ಕಂಬು ಗ್ರೀವದಿಂದ ಸೇವ ಶೃಂಗಾರದಿಂದ ಮಣಿಗಳನ್ನು ಜೋಡಿಸಿ ಬಂಗಾರದ ಹಾವಿಗೆಂಬ ಮೆಟ್ಟಿ ಹಡಿ ಮುಂದಕ್ಕಿಟ್ಟು ಪ್ರಕಾಶಿಸುವ ಬ್ರಹ್ಮದ ಮೂರ್ತಿಯ ಸಮ್ಮುಖದಲ್ಲಿ ನಿಂತು ಭ್ರುಕಿಟ ತಟಘಟಿತ ಆಕರ ಸಂಪುಟನಾಗಿ ನಟ ನಟಿಸಿ ಭಜಿಸಿ ಸ್ತುತಿಸಿ ವಿಚಾರಿಸುವ ಮಾನವ ನೀನುದಾರು, ನಿನ್ನ ನಾಮಾಂಕಿತವೇನು?
ನಮ್ಮವ್ವ. ಆ ಆ ಆ ಆ ಆ ಹೌದು ತಾಯಿ ನಮ್ಮವ್ವ. ಹೌದು ನಮ್ಮವ್ವ.
ಚೆನ್ನಾಗಿ ಪೇಳುವಂತನಾಗು ಸೇವಕ ಗಮನಿ ಚಿಂತಮಣಿ.
ಈ ಸೃಷ್ಟಿ ಸೌಂದರ್ಯಕ್ಕೆ ಗಿಡ ಮರ ಬಳ್ಳಿಗಳು ಉದ್ಭವಿಸಲು ಮೇಘರಾಜನು ಕಾಲ ಕಾಲಕ್ಕೆ ಬೇಕು. ದುಷ್ಟ ನಿಗ್ರಹ ಶ್ರೇಷ್ಠ ಪರಿಪಾಲನೆಗಾಗಿ ಮಹಾಮಾತೆ ಅವತರಿಸಬೇಕು. ಶೃಂಗಾರದಿಂದ ಸಜ್ಜನಿತವಾದ ಈ ರಂಗ ಮಂಟಪದಲ್ಲಿ ಬಂದಂತ ಪಾತ್ರಧಾರಿಗಳಿಗೆ ಮಾತನಾಡಿಸುವ ಸಾರಥಿ ಸಾರಥಿ ಎನಗನು ಸಾರಥಿ ಸಾರಥಿ ಎನಗನು ತಾಯೇ ಜಗನ್ಮಮ್ಮಾಯಿ.
ಸಾರಥಿ ನಾವುದಾರೆಂದರೆ ಈ ಮತ್ಪುಂಡರಿಕ ಬ್ರಹ್ಮಾಂಡ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಆಧಾರ ಸ್ವರೂಪಳಾದ ಮೇಲು ಪರ್ವತ ಮಂದಿರ ಮಹರ್ಗದೋಳು ಅಗಣಿತ ಅನರ್ಘ್ಯಮಣಿ ಅಲಂಕೃತಳಾಗಿ ವಿರಂಜಿಸುವ
ಆ ಆ ಶ್ರೀಮವ್ವ. ಆ ಆ
ಮುಕುಟರತ್ನ ಪ್ರಭಾ ಪುಂಜ ರಂಜಿತ ಪುಂಡರ ಪಂಡಿತ ಪರಯುಕ್ತಳಾದ ಶ್ರುತಿ ಸ್ವತಿ ಅತ್ಯಧಿಕ ನಿತ್ಯ ನಿರಂಜನಿ ನಿಗಮಗೋಚರಿ ಶಪೋದಪಿ ಶಹರದಪಿ ರಂಬೆ ಸಚಿ ಅರುಂಧತಿ
ಆ ಆ ಆ ಆ ಆ
ಹಲ್ಲವತಿಯರ ತುದಿಗೆ ವಿಲೋಲಧಾರಿಯಾಗಿ ಪರಮ ಪರದಿಂದ ಪರಕ್ಕಳೆ ಪ್ರಭಾವದ ಪ್ರತಾಪದಿಂದ ಕಂಪಿಸುವ ಜಯಧ್ವಜ ಕಂಬದಿಂದ ವಿಜೃಂಭಿಸಿ ಪ್ರಕಾಶಿಸುವ ಹಸಿರು ಛಾಯನುಳ್ಳ ನಿಶಾನೆಗಳಿಂದ ವಿಶಾಲವಾಗಿ ಹೊಳೆಯುವ ಭೂಛತ್ರ ಚಾಮರ ಹಪ್ತಗಿರಿ ನಿಬಳೀಕೃತ ಜಗಜ್ಜಂಪು ಮುತ್ತಿನ ಜಲ್ಲಿ
ಶ್ರೀಮವ ಹೌದಮ್ಮ ಹೌದು. ಆ ಆ ಆ ಆ ಆ
ಉತ್ತರದಿಂದ ಹೊರಗಿಸುವ ಮುತ್ತಿನ ಹಾರತೋರ ಮುತ್ತಿನ ನತ್ತು ಮುತ್ತಿನ ನಳೆ ಬೈತಲೆ ಪೃಥ್ವಿ ಸ್ವರ್ಗ ಮರ್ತ್ಯ ಪಾತಾಳ ಮೂರು ಲೋಕಗಳನ್ನು ಮೋಹನಗೊಳಿಸುವ ಪುತ್ಥಳಿಯಾಗಿ ಕಂಡು ಕಡು ಸಾಗರವೊಮ್ಮ ಬೀರುವ ಭಾಸ್ಕರ ಹಿಮಕರ ಬಲೀರವೆಂಬ ಕ್ಷೇತ್ರದಿಂದ ಮೆರೆಯುವ ಸಕಲ ಮುನಿರುತ್ಕಮಲವಾಸಿಯಾದ ಮೋಹಿನಿ ಮಹೇಶ್ವರಿ ಎಂದು ಕೇಳದರಿಯ.
ಶ್ರೀಮವ ಹೌದಮ್ಮ ಹೌದು ಹೌದು. ಆ ಆ ಹೌದಮ್ಮ ಹೌದು ಹೌದು. ಆ ಸ್ವಸ್ ಆ ಆ ಹೌದ್ ತಾಯಿ, ಹೌದು ಕೇಳೋದು.
ಎಲ ಸಹರತಿ ಕೇಳಿದೆಯಾ?
ಕೇಳು ನಮ್ಮ ತಾಯಿ ಕೇಳು.
ಇಂಪಾಗಿ ಕಂಪಾಗಿ ಶೋಭಿಸುವ ಕೆಂಪು ಸಹಸ್ರ ಪತಾಕೆಗಳಿಂದ ಡಂಕ ಡಿಮ್ಮ ಡಿಮ್ಮ ತಪ್ಪರಲ್ಲೆಂದು ಪಡವಿ ತಡಪಡಿಸುವಂತೆ ವನ್ನಗಂಟೆ ಓಂಕಾರಿ ಓಂ ನಮೋ ಭಗವತಿ ಭವಾನಿ ಭವಹರೇ ಬಗಲಾಮುಖಿಯ ನಮಃ ಎನ್ನುವ ಹೀಗೆ ಎನ್ನುವ ಪ್ರಥಮ ಗಣ ಪ್ರಮಥ ಗಣ ಪುರಹತ ಗಣ ಸಹಲೋಕ್ಯ ಸಹರೋಪ್ಯ ಸಹಮಿಪ್ಯ ಸಾರ್ಯಚ್ಚರೆಂಬ ಚತುರ್ವಿಧ ಅಧಿಕಾರಿಗಳು ಒಂದು ಕಡೆಯಲ್ಲಿ ಭಜಿಸುವರು.
ಶ್ರೀಮವ್ವ. ಆ ಶಬಾಷ್ ಶಬಾಷ್ ಶ್ರೀಮವ್ವ ಹೌದಮ್ಮ. ಆ ಆ ಶಬಾಷ್ ಹೌದಮ್ಮ ಹೌದು.
ಭಜರೆ ಮಜರೆ ಬಪ್ಪರೆ ಹರರೇ ತ್ರೀ ಜಗಜ್ಜನನಿ ಶ್ರೀ ಶಹಂಭಾವಿಯೇ ನಮೋ ನಮಃ ಎನ್ನುವ
ಆ ಶಿವಾಯ ನಮಃ ಶಿವ.
ಯತಿ ಗತಿ ಚಕ್ರವರ್ತಿಗಳೆಂಬ ಪ್ರಮುಖ ಪ್ರಧಾನದಿಂದ ಪ್ರಜ್ವಲಿಸುವ ಗಳಿಲ್ಲದೆ ಗಾಂಭೀರ್ಯ ಔದಾರ್ಯ ಅಂಬಾಯನಮ ಎನ್ನುವ ಯಲಹೀ ಸಹರತಿ ಇನ್ನು ಎನ್ನ ಉನ್ನತ ಭಯವಾದ ನಾಮವನ್ನು ಬಿತ್ತರಿಸುವನು ಚಿತ್ತವಿಟ್ಟು ಕೇಳುವಂತನಾಗು.
ಆ ಆ ಹೋ ಆ ಹೌದಮ್ಮ ಹೌದು. ಹೌದು ತಾಯಿ, ಬಿತ್ತರಿಸಮ್ಮ ಬಿತ್ತರಿಸು.
ಈ ಕಾರಿವಾಣಿ ಕಲ್ಯಾಣಿ ರುದ್ರಾಣಿ ಓಂಕಾರ ರೂಪಿಣಿ ಗಡಾದಿ ಗಡ ಪ್ರೀಲಿತೆ ಓಂಕಾರ ಮಾಲಿನಿ ಮಮ್ಮಾಯೇ ಮಾತಂಗ ಕ್ಲಿಂಕಹಲ್ಲೆ ವರವರ ಹಣ್ಣೆ ಸಂಕರ ಸರದೆ ಸರ್ವಾಣಿ ಶಾರದೆ ಸತ್ಯ ಕಂಕಚ ಮುಖ್ಯ ಮಂತ್ರಾದಿ ದೇವತಾ ದೇವಿ
ಆ ಆ ಆ ಆ ಆ ಆ ಓಂ ನಮಃ.
ವಿದ್ಯಾಂಗಿ ಮಾತೃಕೆ ಮಾನ್ಯ ಶಂಕರೇ ಶಾರದೆ ನಮೋ ನಮಃ ಎನ್ನುವ ಯಾಲಾ ಸಹಾರತಿ ಕೇಳಿದೆಯಾ?
ಆ ಕೇಳಿ ನಮ್ಮ ತಾಯಿ.
ಗಿರಿಜ ಗಿರುವಾಣ ಪೂಜಿತೆ ಗೌರಿ ಗೋವ ಪರನಾದ ಬಿಂದು ಮಂದಹರ ಮನಂಬೋಜ ಹಂಸವರದೆ ವೈಭವ ನಿತ್ಯ ಮುಕ್ತ ನಿರ್ಮಲ ರಾಣೆ ಶಿವೇ ಶಾಂತಿ ಪ್ರಹಂತಿ ಧಾರಣೆ ಧರ್ಮನ ಭೂತೆ ಸಾವಿತ್ರಿ ಗಾಯತ್ರಿ
ಶಬಾಷ್! ಆ ಆ ಆ ಶಬಾಷ್!
ವಿರಾಜ ವಿಸ್ತಾರಕ ವಿದ್ವತ್ ಪಾಪರಕ್ತ ಶರಣತೆ ಸರ್ವ ಮಂಗಳ ಸಚ್ಚಿದಾನಂದ ಪರಶೋಧ ಕಾರ್ಯಾಯೇ ನಮೋ ನಮಃ ಎನ್ನುವ ಯಲಾ ಸಹಾರತಿ ಕೇಳಿದೆಯಾ?
ಆ ಆ ನಮಃ ಶಿವಾಯ. ತಾಯಿ ಕಾಂತ
ಚಂಡಿ ಚಂಡೇಶ್ವರಿ ಚಾತುರ್ಯ ಕಾಳಿ ಕೌಮಾರಿ ಕುಂಡಲಿ ಕುಟಲೆ ಕಾಳಿ ಭೈರವಿ ಭವಾನಿ ಚಾಮುಂಡಿ ಮಹಾಲಾದರೆ ಮನವಂದೇ
ಶಬಾಷ್ ಎನ್ನುವ ಹೌದಮ್ಮ. ಆ ಆ
ಮುನಿ ಪೂಜ ಪಿಂಡಾಂಡವಾಯ ಚಂಡಿಗೆ ಮಂಡಲತ್ರಯ ಹನಿಯಳಿ ದಹಂಡ ಜಯ ದುರ್ಗೆ ಭಗೆ ಕುಂಡಲಿ ಮಹೇಶ್ವರಿ ಮನ ಮುನಿ ಜಗನ್ಮಾತ ಕಾಂಡ ಸಚಿ ಮಂಡಲ ಮೃಡಾಲಿ
ಓಂ ನಮಃ ಶಿವಾಯ. ಆ ಶಬಾಷ್! ಹೌದಮ್ಮ ಹೌದು.
ಪಾರ್ವತಿ ಪರಮ ಚಂಡಿಕಾರ ಮೂರ್ತಿಯೇ ನಮೋ ನಮಃ ಎನ್ನುವ ಯಲಾ ಸಹಾರತಿ ಕೇಳಿದೆಯಾ?
ಓಂ ನಮಃ ಶಿವಾಯ. ಹೌದಮ್ಮ. ತಾಯಿ ಕಾಂತ.
ವಿಮಲ ವಿಖ್ಯಾತ ಮಧುಮತೆ ಮುಖ್ಯ ಮಾಯಾಕಿಣಿಯೇ ಸುಮತೆ ಸುಲಹಲ್ಲಿತೆ ಇಮಾವತೆ ಭಯ ಭರ್ತತೆ ಕಹಮಾಲಿ ಕಹಂತಾಯಿಣಿ ಕರಾಳಿ ತ್ರಿಪುರ ವಿಜಯ ದಯಾ ದಯಾ ರಥಪೂರಿತೆ ಅಮೃತ ಹಂಬಿಕೆ ಅನ್ನಪೂರ್ಣೇಶ್ವರೇ ಸುಮೇ ಸುದೇ ಸಿಂಹವಾಯಣಿ
ಆ ಆ ಶಬಾಷ್! ಆ ಹೌದ್ ತಾಯಿ ಹೌದಮ್ಮ. ಶಬಾಷ್! ಆ
ಸೋದ ಕಲಾಪ ಸುಪ್ರೇಮ ಪಾವನ ಪತ್ಯಪ ಸಾಧ್ಯ ಪರಬ್ರಹ್ಮವಾಯಿಣಿ ಸಹಜ ಸುಮತಿಯೇ ನಮೋ ನಮಃ ಎನ್ನುವ
ನಿಧಾನ. ಆ ಓಂ ನಮಃ ಶಿವಾಯ.
ಸಾರಥಿ ಕೇಳಿದೆಯಾ?
ಕೇಳಿ ನಮ್ಮ ಕೇಳಿದೆ.
ಮತ್ತು ಇದುವಲ್ಲದೆ
ಆ
ಗರುಡ ಗಂಧರ್ವ ಕಿನ್ನುರ ಕಿಂ ಪುರುಷ ವೃಂದದಿಂದ ಹುಗೆ ಹುಗೆ ಎನ್ನುವ ಮಂಗಳವಾದ್ಯಗಳಿಂದ ವಿರಾಜಿಸುವ ಮಲ್ಲರೇ ಮಹೇಶ್ವರಿಯೇ ನಮೋ ನಮಃ ಎನ್ನುವ ಧವಳಿತ ಧವಳೀಕೃತ ದಾರಿದ್ರ್ಯದಿಂದಿರುವ ಬಳೆ ನಿಶಾನೆಗಳು ಒಂದು ಕೋಟಿ ಕಣ್ಣ ಸೆಳೆವ ಕಮಲ ಕುಮದ ವಿಮಲ ಆಸರ ಮುಕ್ತಳಾದ ವೇದ ವಿನೋದ ಗಾನ ವಿನೋದ ವೀಕ್ಷಣೆ ಅಲಂಕೃತಳೆಂದ ಅಂಬರಕ್ಕೆ ಚುಮ್ಮದ ವಿವತರದಿ ಮಹಾಡಂಬರದಿಂದ ಹೊಂಬಣ್ಣದಂತೆ ಇರುವ
ಆ ಶಬಾಷ್. ಆ ಶಬಾಷ್. ಆ ಆ ಆ ಶಬಾಷ್. ಆ
ಧ್ವಜದಿಂದ ನವ ನಾಯಕರಿಂದ ನಡೆದು ಕಡನೆ ಒಡನೆ ಮಂದರಾತ್ರಿಯಂತೆ ಒಪ್ಪುವ ಕಡಕ್ಕನೆ ಗುಡಕ್ಕೆನ್ನುವ ಕಡು ಭೀಕರವಾದ ಸಿಂಹರೂಢಳಾಗಿ ಒಡಂಕರಿಸಿ ಹಿಡಿದ ಸಹಸ್ರ ಕಹರದಲ್ಲಿ ಚಳಿಪಿಸುವ ಖಡ್ಗಗಳ ಹಿಡಿಗಳನ್ನು ನಡಗಿಸುವ ಶ್ರೀಮತ್ ಶಂಕರೇಶ್ವರಿ ಸಾಕ್ಷಾತ್ ಅಂಬಾಮಹೇಶ್ವರಿ ಎಂದು ದಡಲ್ ದಡಲ್ ದಡಲ್ಲೆಂದು ಜಹಿ ಬೇರೆ ಹೊಡಿಸುತ್ತಾರೆ.
ಆ ಶಬಾಷ್. ಹೌದ್ ತಾಯಿ, ಹೌದಮ್ಮ, ಹೌದ ಹೌದಮ್ಮ. ಆ ಶಬಾಷ್. ಆ ಆ ಆ
ಮೂರು ಲೋಕಕ್ಕೆ
ದಂಡಿ ಕಣ್ಣಿಗ್ ಬಂದದ, ಆ ದಂಡಿ ಕಣ್ಣಿಗ್ ಬಂದದ.
ಶ್ರೀಮತ್ ಶಂಕರೇಶ್ವರಿ ಅಂಬಾಮಹೇಶ್ವರಿ ಬಹಳ ಬಳಿತವಾಯಿತು. ತಮ್ಮ ಹಿಮಾದ್ರಿ ಕಂದರವನ್ನು ಬಿಟ್ಟು ಈ ಸಭಾಂತರಕ್ಕೆ ವಿಜೃಂಭಿಸಿದ ತಾತ್ಪರ್ಯ ನಮ್ಮ ಆಯನ್ನ ಹೆತ್ತಮ್ಮ.
ಹಿಡಕ ಇದು ಕೈ ನೋಸ್ಲತ್.
ಸಾರಥಿ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಯರಾಗ ಮರಕಟ ಮಾಣಿಕ್ಯದಿಂದ ನಿರ್ಮಿತವಾದ ಈ ಭದ್ರಮಣಿ ಗ್ರಹಾಂಗಣಕ್ಕೆ ದಿಗ್ವಿಜಂಗೈದ ಬಗೆ ಏನೆಂದರೆ ಬಿತ್ತರಿಸುವನು ಚಿತ್ತವಿಟ್ಟು ಕೇಳುವಂತರಾಗು.
ಆ ಆ ಶಬಾಷ್. ಹೌದ್ ತಾಯಿ, ಹೌದಮ್ಮ, ಹೌದ್ ತಾಯಿ, ಹೌದಮ್ಮ. ಆ
ಸಾರಥಿ ಎನ್ನ ಭಕ್ತರನ್ನು ಬಾಧಿಸುವ ಕುಜನರೆಂಬ ಕುಜ ವೃಂದಕ್ಕೆ ಕಟಹರಿಗಳಂತೆ ತೋರುವ ಕುಟಿಲ ಕೈರಗಳ ಕಂಟಕಕ್ಕೆ ಕೈ ಕಟಾರಿಯಿಂದ ಚಿವಿದು ತ್ರಿಶೂಲದಿಂದ ಬಗೆದು ಖಡ್ಗದಿಂದ ಕಡಿದು
ಶಬಾಷ್. ಆ ಶಬಾಷ್. ಆ ಹೌದಮ್ಮ, ಹೌದು. ಆ ಶಬಾಷ್.
ಈ ಕಾರಣ್ಣ ಕರದಲ್ಲಿರುವ ಚಕ್ರದಿಂದ ಅವರ ವಸ್ತ್ರದಲ್ಲಿರುವ ದೃಕ್ಕಗಳನ್ನು ಮುದುರಿಸಿ ಬಿಡುವ ಕಾರಣ ಶುಭ ವಿಜಯದ ವಿಷಯದ ಪ್ರಯಾಣದ ಅಭಿಪ್ರಾಯವೆಂದು ತಿಳಿಯುವಂತನಾದ ಸಾರಥಿ ನಾವೊಂದು ಸಂಗತಿ.
ಆ ಆ ಆ ಆ ದಯ ದಯ
ಆಶಯ.
ಮುಂದಿನ ತಾತ್ಪರ್ಯ ತಾತ್ಪರ್ಯವೇನಮ್ಮ ಎನ್ನ ಹೆತ್ತಮ್ಮ?
ಈ ಸಾರಥಿ, ಎನ್ನನ್ನು ಧ್ಯಾನಿಸುವ ಎನ್ನ ಭಕ್ತರು ದಾವರಿಲ್ಲಿರುವರು.
ಆ ಆ
ತೋರಿಸು, ಕರೆದುಕೊಂಡು ಬರುವಂತನಾದ ಸಾರಥಿ, ಅತಿ ಜಾಗೃತಿ.
ಜಯ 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 ಜಯ
ಜಯ ಜಯ ಜಳಗುವೆ, ಜಯ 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 ಜಯವೆಂದು ಬೆಳಗುವೆ.
ಜಯ ಜಯ
ಜಯ ಜಯ ಜಯವೆಂದು ಬೆಳಗುವೆ.
ಜಯ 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 ಜಯವೆಂದು
ಬೆಳಗುವೆ.
ಜಯವೆಂದು.
ಬೆಳಗುವೆ ಮಾದೇವಿಗೆ. ಜಯವೆಂದು ಬೆಳಗುವೆ ಮಾದೇವಿಗೆ.